ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಉತ್ತರ ಕರ್ನಾಟಕದಲ್ಲಿ ಸಂಕ್ರಾಂತಿ ಸ್ಪೆಷಲ್ ಆಗಿರುವಂಥ ಸಜ್ಜೆ ರೊಟ್ಟಿನ ಮಾಡತ್ತೀನಿ. ಮಾಡೋದು ಹೆಂಗೆ ಅಂತ ನೋಡೋಣ ಬರ್ರಿ. ನಾನಿಲ್ಲೇ ಮೊದಲಿಗೆ ಸಜ್ಜೆ ಹಿಟ್ಟನ್ನು ತೊಗೊಂಡಿನಿ. ಈಗ ಒಂದು ಪಾತ್ರೆಗೆ ಎರಡು ಕಪ್ಪಷ್ಟು ನೀರನ್ನು ಹಾಕ್ಕೊಳತ್ತೀನಿ. ಒಂದು ಕಪ್ ಒಂದು ಕಪ್ಪಷ್ಟು ಹಿಟ್ಟು ಸರಿ ಹೋಗ್ತೈತಿ. ಈಕ್ವಲ್ ಆಗಿದ್ರೆ ಹಿಟ್ಟು ಸರಿಯಾಗಿ ನಮಗೆ ಹದ ಬರ್ತೈತಿ. ಈಗ ನಾವಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳತ್ತೀನಿ. ಈಗ ಕಾಲು ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡೀನಿ. ನೀವು ಹಿಟ್ಟೊಳಗೆ ಅರಿಶಿನ ಪುಡಿನ ಹಾಕಿ ಮಿಲ್ಲಿಗೆ ಹಾಕ್ಸಿದ್ರಂದ್ರೆ ನಾವು ಈಗ ಹಾಕೋ ಅವಶ್ಯಕತೆ ಇಲ್ಲ. ನಾನು ಮೊದಲಿಗೆ ಹಿಟ್ಟಿಗೆ ಹಾಕ್ಸಿಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಹಿಟ್ಟಿಗೆ ನೀರಿಗೆ ಅರಿಶಿನ ಪುಡಿಯನ್ನು ಹಾಕ್ಕೊಳತ್ತೀನಿ. ಈಗ ನೀರು ಸರಿಯಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ನಾನಿಲ್ಲಿ ಮೊದಲಿಗೆ ಒಂದು ಕಪ್ಪಷ್ಟು ಸಜ್ಜೆ ಹಿಟ್ಟನ್ನು ಹಾಕ್ಕೊಂಡೀನಿ. ಈಗ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಇನ್ನೊಂದು ಕಪ್ಪಷ್ಟು ಸಜ್ಜೆ ಹಿಟ್ಟನ್ನು ಹಾಕ್ಕೊಳತ್ತೀನಿ. ಎರಡು ಕಪ್ ನೀರಿಗೆ ಎರಡು ಕಪ್ಪಷ್ಟು ಸಜ್ಜೆ ಹಿಟ್ಟು ಕರೆಕ್ಟ್ ಆಗ್ತೈತಿ. ಈಗ ಇದನ್ನು ಒಂಚೂರು ಗಂಟಿಲ್ದಾರ್ದಂಗೆ ನಾವು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಹಿಟ್ಟನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪನೇ ಹಿಟ್ಟಿಟ್ಟು ಉಳ್ದಿರಬಾರ್ದು. ಆ ರೀತಿ ನಾವು ಎಲ್ಲದಕ್ಕೂ ಹೊಂದ್ಕೊಳ್ಳೋ ರೀತಿ ಮತ್ತು ಒಂಚೂರು ಗಂಟಿಲ್ಲಾರ್ದಂಗೆ ನಾವು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮ್ನಲ್ಲಿ ಗ್ಯಾಸನ್ನು ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಈಗ ಹಿಟ್ಟು ರೆಡಿ ಆಗೈತಿ. ಈಗ ಇದನ್ನು ಗ್ಯಾಸನ್ನು ಆಫ್ ಮಾಡಿಕೊಂಡು ನಾವು ಐದು ನಿಮಿಷ ಮುಚ್ಚಳ ಮುಚ್ಚಿ ಇಡೋಣಂತ. ಈಗ ನೋಡ್ರಿ, ಐದು ನಿಮಿಷ ಆದಮೇಲೆ ಈಗ ಹಿಟ್ಟು ರೆಡಿ ಆಗೈತಿ. ನೋಡ್ರಿ, ಕೈಗೆ ಯಾವ ರೀತಿ ಹಿಡ್ಕೊಂಡ್ರೆ ಈ ಥರ ಜಿಗಿ ಬರಬೇಕು ಹಿಟ್ಟು. ಅಂದಾಗ ಮಾತ್ರ ನಮಗೆ ರೊಟ್ಟಿ ಸರಿಯಾಗಿ ಬರ್ತಾವು. ಈಗ ನಾನಿಲ್ಲಿ ಮೊದಲಿಗೆ ಒಂದು ಅರ್ಧದಷ್ಟನ್ನು ಮಾಡ್ಕೊಳತ್ತೀನಿ. ಈಗ ಸ್ವಲ್ಪ ನೀರನ್ನು, ತಣ್ಣೀರನ್ನು ಮತ್ತು ಒಣ ಹಿಟ್ಟನ್ನು ತೊಗೊಂಡಿನಿ, ಸಜ್ಜೆ ಹಿಟ್ಟನ್ನು. ಈಗ ಮೊದಲಿಗೆ ನಾವು ಒಣ ಹಿಟ್ಟನ್ನು ಹಾಕ್ಕೊಂಡು ಹಿಟ್ಟು ಗಟ್ಟಿ ಬರಬೇಕು, ಅಲ್ಲಿ ತನಕ ಅದನ್ನು ನಾದ್ಕೋಬೇಕು. ಬರೀ ಒಣ ಹಿಟ್ಟನ್ನು ಮಾತ್ರ ಹಾಕ್ಕೊಂಡೇ ಈ ರೀತಿ ನಾವು ನಾದ್ಕೋಬೇಕು ಫಸ್ಟಿಗೆ. ನೋಡ್ರಿ, ಈ ರೀತಿ ಎಲ್ಲವನ್ನು ಸರಿಯಾಗಿ ಹಿಟ್ಟು ಗಟ್ಟಿ ಬರೋ ತನಕ ನಾವು ಹಿಟ್ಟು ಎಷ್ಟು ಹಿಡಿತೈತಲ್ಲ ಅಷ್ಟು ಹಾಕೋತ ಹಾಕೋತ ನಾವು ಈ ರೀತಿ ನಾದ್ಕೋಬೇಕು. ಈಗ ನೋಡ್ರಿ, ಗಟ್ಟಿ ಬಂದಮೇಲೆ ತಣ್ಣೀರನ್ನು ತಗೊಂಡು ನಾವು ನೀರಿಂದ ಸ್ವಲ್ಪ ಕೈಯಲ್ಲಿ ನೀರು ಎತ್ಕೊಂಡು ಹಾಕೊಳ್ತಾ ಸರಿಯಾಗಿ ನಮ್ಗೆ ರೊಟ್ಟಿ ತಟ್ಟೋದಕ್ಕೆ ಬರಬೇಕು. ಆ ರೀತಿ ಹದಕ್ಕೆ ನಾವು ಮಾಡ್ಕೋಬೇಕು. ಈಗ ನೋಡ್ರಿ, ಈ ರೀತಿ ಜಿಗಿ ಬರ್ತೈತಿ. ಇಷ್ಟು ಬಂದ್ರೆ ಮಾತ್ರ ಅದು ಕರೆಕ್ಟಾಗಿ ನಮಗೆ ಹರಿಲಾರ್ದಂಗೆ ರೊಟ್ಟಿ ತೆಳುವಾಗಿ ಬರ್ತಾವು. ಈಗ ರೊಟ್ಟಿ ಮಾಡೋದಕ್ಕೆ ಸಜ್ಜೆ ಹಿಟ್ಟು ರೆಡಿ ಆಗೈತಿ. ಈಗ ನಾವು ಉಳ್ಳೆಯನ್ನು ತಗೊಳ್ಳೋಣ. ನೋಡ್ರಿಲ್ಲೇ, ನಾನಿಲ್ಲಿ ಸಣ್ಣವು ತೊಗೋಬೇಕು. ಬಹಳ ದೊಡ್ಡವು ತೊಗೊಂಡ್ವಿ ಅಂದ್ರೆ ದಪ್ಪ ಆದ್ರೆ ಸಜ್ಜಿ ರೊಟ್ಟಿ ಸರಿಯಾಗಿ ಬರೋದಿಲ್ಲ. ಸಜ್ಜಿ ರೊಟ್ಟಿನ ಯಾವಾಗಲೂ ತೆಳುವು ಮಾಡ್ಕೊಂಡ್ರನ ಅವು ಚೆನ್ನಾಗಿರೋದು. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡೇನಿ. ಚಪಾತಿ ಹಿಟ್ಟಿನಗಿಂತ ಸ್ವಲ್ಪ ಕಡಿಮೆನೇ ತೊಗೊಳ್ರಿ. ಅವನ್ನ ಈಗ ಕರಿ ಎಳ್ಳನ್ನು ಹಚ್ಕೊಂಡೇನಿ. ಇದಕ್ಕೆ ಮೇಲೆ ಕರಿ ಎಳ್ಳಾದ್ರೆ ಹಚ್ಕೋಬೋದಿಲ್ಲ, ಬಿಳಿ ಎಳ್ಳಾದ್ರೆ ಹಚ್ಕೋಬೋದು. ನಾನಿಲ್ಲಿ ಕರಿ ಎಳ್ಳನ್ನು ಹಚ್ಕೊಂಡು ಮೊದಲು ಒಣ ಹಿಟ್ಟು ಹಾಕ್ಕೊಂಡು ಈ ರೀತಿ ರೊಟ್ಟಿಯನ್ನು ಮಾಡ್ಕೊಳತ್ತೀನಿ. ಫಸ್ಟಿಗೆ ನಾವು ಕೈಯಿಂದನ ರೌಂಡ್ ಶೇಪ್ನಾಗಿ ಮಾಡ್ಕೋಬೇಕು. ಒಂದು ಕೈಯಿಂದ ಇದು ಮಾಡ್ಕೋತ ನೋಡ್ರಿ, ಈ ರೀತಿ ರೌಂಡ್ ಶೇಪ್ನ ಮಾಡಿಕೊಂಡು ನಾನು ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳತ್ತೀನಿ. ನೀವು ಬಡಿಯೋರು ಇದ್ರೆ ಹಂಗೆ ಪೂರ್ತಿಯಾಗಿ ಕೂಡ ರೊಟ್ಟಿಯನ್ನು ಬಡಿಬೋದು. ಈಗ ನಾನಿಲ್ಲಿ ಲಟ್ಟಣಿಗೆಯಿಂದ ಸೈಡಿಗೆ ದಂಡಿನೆಲ್ಲ ಉದ್ಕೋತ ಬರಬೇಕು. ನಾವು ಮಧ್ಯಕ್ಕೆಲ್ಲ ಉದ್ದಿದ್ವಿ ಅಂದ್ರೆ ಅದು ತೆಳುವಾಕೈತಿ. ಅದಕ್ಕೋಸ್ಕರ ನಾವು ದಂಡಿಯಿಂದನೇ ಉದ್ದಿದ್ರೆ ಹಿಕ್ಕೋತ ಬರ್ತೈತಿ. ಈಗ ನೋಡ್ರಿ, ಈ ರೀತಿ ಒಣ ಹಿಟ್ಟನ್ನು ಹಾಕ್ಕೋತನ ನಾವು ರೊಟ್ಟಿಯನ್ನು ಉದ್ಕೋಬೇಕು. ಸೈಡಿಂದ ಉದ್ಕೋತ ಬರ್ಬೇಕು ರೌಂಡಾಗಿ. ನೋಡ್ರಿ ಯಾವ ರೀತಿ ಆಗೈತೆ ಅಂತೇಳಿ. ಎಷ್ಟು ತೆಳು ಬೇಕಲ್ಲ ಅಷ್ಟು ತೆಳುನು ಮಾಡ್ಕೋಬೋದು, ಸ್ವಲ್ಪನೂ ಹರಿಯೋದಿಲ್ಲ, ಆ ರೀತಿ ಬರ್ತವೆ ಸಜ್ಜೆ ಹಿಟ್ಟು ರೊಟ್ಟಿ. ನೋಡ್ರಿ ಇಷ್ಟು ತೆಳುವಾಗಿ ನಾನು ಮಾಡ್ಕೊಂಡೇನಿಲ್ಲಿ. ಈಗ ಇವನ್ನ ಬೇಯಿಸ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಹಂಚನ ಕಾಯ್ಲಿಕ್ಕಿಟ್ಟೇನಿ. ಅದು ಬಿಸಿ ಆದಮೇಲೆ ನಾವು ಹಿಟ್ಟು ಹಾಕಿ ಕೆಳಗಿನ ತಳ ಇರ್ತದಲ್ಲ ಅದು ಮೇಲೆ ಬರಬೇಕು. ಆ ರೀತಿ ನಾವು ರೊಟ್ಟಿಯನ್ನು ಹಾಕ್ಕೊಂಡು ಈಗ ಅದಕ್ಕೆ ನೀರನ್ನು ಹಚ್ಕೊಳತ್ತೀನಿ. ಕಾಟನ್ ಬಟ್ಟೆಯನ್ನು ನೀರೊಳಗದ್ದಿ ನಾವು ನೀರನ್ನು ಹಚ್ಕೋಬೇಕು. ಈಗ ನೋಡ್ರಲ್ಲ ಮೇಲೆಲ್ಲ ಸ್ವಲ್ಪ ಇದಾಗಿರ್ತೈತಿ, ಯಾವ ರೀತಿ ಹೊಗೆ ಆಡ್ತದಲ್ಲ. ಈಗ ಆದಮೇಲೆ ಒಂದು ಎರಡು ನಿಮಿಷ ಆದಮೇಲೆ ಅದನ್ನು ಹೊಳ್ಳಿಸಿ ಹಾಕ್ಕೊಂಡು ಈಗ ಎರಡು ಕಡೆನ ಸರಿಯಾಗಿ ಬೇಯಿಸ್ಕೋಬೇಕು. ನೋಡ್ರಿ ಯಾವ ರೀತಿ ಆಗೈತೆ ಅಂತೇಳಿ. ಈ ರೀತಿ ನಾವು ಹೊಳ್ಳಾಡ್ಸ್ಕೊತಾನೆ ಸರಿಯಾಗಿ ಬೇಯಿಸ್ಕೊಂಡು ಈಗ ಒಂದು ಬಟ್ಟೆಯಿಂದ, ಕಾಟನ್ ಬಟ್ಟೆಯಿಂದ ನಾವು ಒಂದು ಸ್ವಲ್ಪ ಒತ್ತಿ ಒತ್ತಿ ದಂಡಿ ಎಲ್ಲ ಬೇಯಿಸ್ಕೊಳ್ಳೋಣ. ನೋಡ್ರಿ ಈ ರೀತಿ ಆದರೆ ಎಷ್ಟು ದಿನ ಇಟ್ರೂ ರೊಟ್ಟಿ ಹಾಳಾಗೋದಿಲ್ಲ. ಈಗ ನೋಡ್ರಿ ಸಜ್ಜೆ ರೊಟ್ಟಿ ರೆಡಿ ಆಗ್ಯಾವು. ಇದೇ ರೀತಿ ನಾನು ಎಲ್ಲವನ್ನು ಮಾಡಿ ಎತ್ತಿಟ್ಕೊಂಡೇನಿ. ನೋಡ್ರಿ ಯಾವ ರೀತಿ ಬಂದವ ಅಂತೇಳಿ. ಈ ರೀತಿ ತೆಳುವಾಗಿ ಅಷ್ಟೇ ದೊಡ್ಡವಾಗಿ ನಾವು ಯಾವ ರೀತಿ ಬೇಕಲ್ಲ ಆ ರೀತಿ ಮಾಡ್ಕೋಬೋದು. ಹಿಟ್ಟನ್ನು ಈ ರೀತಿ ರೆಡಿ ಮಾಡ್ಕೊಂಡ್ವಿ ಅಂದ್ರೆ ನಾವು ಎಷ್ಟು ತೆಳು ಮಾಡ್ಕೊಂಡ್ರು ಅವು ಹರಿಯೋದಿಲ್ಲ. ಈಗ ಅವನ್ನ ಒಂದು ನಾನಿಲ್ಲಿ ನ್ಯೂಸ್ ಪೇಪರ್ ಮೇಲೆ ನಾನಿಲ್ಲಿ ರೊಟ್ಟಿನ ಆರಾಕೊಳಕತ್ತೀನಿ. ಈ ರೀತಿ ಮಾಡೋದ್ರಿಂದ ಖಡಕ್ಕಾಗಿ ಆಗ್ತಾವೆ ರೊಟ್ಟಿ. ಇಲ್ಲಾಂದ್ರೆ ನೀವು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಖಡಕ್ ಆಗೋ ತನಕ ಕೂಡ ಬೇಯಿಸ್ಕೋಬೋದು. ಈಗ ನೋಡ್ರಿ ಸಜ್ಜೆ ರೊಟ್ಟಿ ರೆಡಿಯಾಗ್ಯಾವು, ಯಾವ ರೀತಿ ಬಂದವ ಅಂತೇಳಿ. ಎಲ್ರಿಗೂ ಇಷ್ಟ ಆಗುವಂಥ ಸಂಕ್ರಾಂತಿ ಸ್ಪೆಷಲ್ ಸಜ್ಜೆ ರೊಟ್ಟಿ ನಿಮಗೂ ಇಷ್ಟ ಆಕವ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ರಿಗೂ ಧನ್ಯವಾದಗಳು.